ಏನು ಈ ರೀತಿಯಾದಂತಹ ಈಗ ಫಾರ್ ಎಕ್ಸಾಂಪಲ್ ಮಾತಾಡೋದಾದರೆ 1992ರಲ್ಲಿ ಏನು ನಮ್ಮ ಶಾಸಕರಾದಂತಹ ಡಿ ಮಾದೇಗೌಡರು ಮೂಡಾ ಚೇರ್ಮನ್ ಆಗಿದ್ದರು. ಅವತ್ತು ಅವರು ಮೈಸೂರು ನಗರವಾಸಿಗಳಿಗೆ ವಸತಿ ರಹಿತವಾದಂಥವರಿಗೆ ನಿವೇಶನಗಳನ್ನು ಮನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ಬಿಟ್ಟರೆ, ಗ್ರ್ಯಾಂಟ್ ಮಾಡಿರ್ತಕ್ಕಂಥದ್ದು ಬಿಟ್ಟರೆ, ಇದುವರೆಗೂ ಸಹ ಸಾರ್ವಜನಿಕವಾಗಿ ಬಹಿರಂಗವಾಗಿ ಎಲ್ಲೂ ಸಹ ಸಾರ್ವಜನಿಕರುಗಳಿಗೆ ಸೈಟ್ನ ಕೊಡ್ತಕ್ಕಂಥ ಕಾರ್ಯಕ್ಕೆ ಸರ್ಕಾರ ಮುಂದಾಗಿಲ್ಲ. ನಾವು ಈ ವಿಚಾರಗಳನ್ನು ಕೆಲವೊಂದು ಜನರನ್ನು ಅವಲೋಕಿಸಿ ಅವರನ್ನ ವಿಚಾರಗಳನ್ನು ಮಾಡಿದಾಗ ಅವರು ಹಲವಾರು ದೂರುಗಳನ್ನು ಕೊಡ್ತಾರೆ. ಹೌದು ಸರ್, ನಮಗೂ ಕೊಟ್ಟಿಲ್ಲ, ನಾವು ಅರ್ಜಿಗಳಾಗಿ ಇಷ್ಟು ವರ್ಷ ಆಗಿದೆ, ಈ ಥರ ಮಾಡಿದ್ದಾರೆ, ಕೊಟ್ಟಿಲ್ಲ ಬಿಟ್ಟಿಲ್ಲ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರವಾಗಿ ಅಂದರೆ ನಮಗೆ ಏನು ಫಂಡಮೆಂಟಲ್ ರೈಟ್ಸ್ ಬರ್ತದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಯಾವುದೇ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತಾನೋ ಅಲ್ಲಿ ಅವನು ವಾಸಿಸ್ತಕ್ಕಂಥ ಒಂದು ಹಕ್ಕು, ಮೂಲಭೂತ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ವಸತಿಯ ಸಿಗ್ತಕ್ಕಂಥ ಒಂದು ಸೌಲಭ್ಯ ಜೊತೆಗೆ ಆ ವಸತಿ ಏನಾರು ಸೈಟ್ ನಿವೇಶನವನ್ನು ಮಂಜೂರು ಗೌರ್ಮೆಂಟಿಂದ ಮಂಜೂರು ಮಾಡಿದ್ರೆ ಆ ನಿವೇಶನದಲ್ಲಿ ಮನೆಗಳನ್ನು ಕಟ್ತಕ್ಕಂಥದ್ದು ಕಾರ್ಯಕ್ಕೆ ಸರ್ಕಾರ ಮುಂದಾಗಬೇಕು. ಆ ನಿಟ್ಟಿನಲ್ಲಿ ನಾವು ಏನು ಈಗ ಸುಮಾರು ಒಂದು 10 ಲಕ್ಷ ಜನ ವಸತಿ ರಹಿತವಾದಂಥ ಜನ ವಾಸವಾಗಿದ್ದಾರೆ. ಅಂಥ ಜನಗಳಿಗೆ ನಿವೇಶನಗಳನ್ನು ಕೊಟ್ಟು ಜಾತಕ ಪಕ್ಷದಿಂದ ಕಾಯ್ತಾ ಇದ್ದಾರೆ. ಅವರುಗಳಿಗೆ ಶೀಘ್ರವಾಗಿ ನಿವೇಶನಗಳನ್ನು ಮಂಜೂರು ಮಾಡಿ, ಇಲ್ಲದಿದ್ದರೆ ನೀವು ಮಂಜೂರು ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅನ್ನೋದಾದರೆ ಮೂಡ ಯಾಕಾದರೂ ಬೇಕು, ಮೂಡ ಮುಚ್ಚಿಬಿಡಿ ನೀವು. ಮೂಡನೂ ಅವಶ್ಯಕತೆ ಇಲ್ಲ, ಮೈಸೂರು ಮಹಾನಗರ ಪಾಲಿಕೆನೂ ಒಂದು ಅವಶ್ಯಕ ಜನಗಳಿಗಿಲ್ಲ. ಹಾಗಾಗಿ ಮೈಸೂರಿನ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರೇ ಕ್ರಮಗಳನ್ನು ತಗೊಂಡು ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾರೆ. ಹಾಗಾಗಿ ಮೂಡ ಏನಾಗಿದೆ ಇವತ್ತು, ಮೂಡ ಕಾರ್ಪೊರೇಷನ್ನು ಸರ್ಕಾರಕ್ಕೆ ಸಾರ್ವಜನಿಕರುಗಳಿಂದ ಹಣವನ್ನು ಸುಲಿದು ವಸೂಲಿ ಮಾಡಿ ಮಧ್ಯವರ್ತಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಮೇಲ್ನೋಟಕ್ಕೆ ಕಾಣ್ತಾ ಇದೆ ಎದ್ದು ಅದು. ಆ ಒಂದು ಕಾರಣಕ್ಕೆ ಜನಜಾಗೃತಿಯನ್ನು ಮೂಡಿಸಬೇಕು. ಪ್ರತಿಯೊಬ್ಬರಿಗೂ ಸಹ ನಿವೇಶನಗಳನ್ನು ಏನು ಅರ್ಜಿಗಳನ್ನು ಹಾಕೊಂಡಿದ್ದಾರೆ, ನಿವೇಶನ ಬೇಕು ಅಂತ ಅರ್ಜಿಗಳನ್ನು ಹಾಕೊಂಡಿದ್ದಾರೆ, ಅಂಥ ಫಲಾನುಭವಿಗಳಿಗೆ ಪ್ರತಿಯೊಬ್ಬರಿಗೂ ಸಹ ನಾವು ನಿವೇಶನಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕು ಅಂತೇಳಿ ದಿನಾಂಕ 28/1/2024ಕ್ಕೆ ನಾವೊಂದು ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಏನು ನಂಜರಾದ ಬಹುಚಿತ್ರದಲ್ಲಿ ನಾವು ಕರೆದಿದ್ದೇವೆ. ಮಾನ್ಯ ಸಾರ್ವಜನಿಕ ಬಂಧುಗಳು, ನೀವು ಯಾರೇ ಫಲಾನುಭವಿಗಳು ಅರ್ಜಿಗಳನ್ನು ಹಾಕೊಂಡ್ರೂ ಸಹ, ಎಷ್ಟು ಹತ್ತು ಹಲವಾರು ವರ್ಷಗಳಿಂದ ನೀವು ಕಾಯ್ತಾ ಇದ್ರೂ ಸಹ, ನೀವು ಯಾವುದೇ ರೀತಿಯಲ್ಲಿ ಎದೆಗುಂದದೆ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬನ್ನಿ. ನಿಮಗೆ ಖಂಡಿತವಾಗ್ಲೂ ಸಹ ಸರ್ಕಾರದಿಂದ ಏನು ನಿವೇಶನಗಳನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತು ನಿವೇಶನಗಳನ್ನು ಕೊಟ್ಟ ನಂತರದಲ್ಲಿ ಮನೆಗಳನ್ನು ಕಟ್ಸ್ಕೊಡ್ತಕ್ಕಂಥ ಸ್ಕೀಮ್ ಇರ್ಬೋದು, ಅವೆಲ್ಲಗಳನ್ನು ಮಾಡೋದಕ್ಕೆ ನಾವು ಪ್ರಾಮಾಣಿಕವಾದಂಥ ಒಂದು ಹೋರಾಟಕ್ಕೆ ಸಂಬಂಧಪಟ್ಟ ಯೋಜನೆಗಳನ್ನು ರೂಪಿಸೋದಕ್ಕೆ ಏನು ಅವತ್ತಿನ ದಿನ ನಮ್ಮ ಮುಂದಿನ ದಿನಗಳಲ್ಲಿ ಮೈಸೂರು ನಗರ ವ್ಯಾಪ್ತಿ ಇರ್ತಕ್ಕಂಥ 40 ಕಿಲೋಮೀಟ್ರ್ ಏನಿದೆ, ಏನು ನಮ್ಮ ರಿಂಗ್ ಹೊರವರ್ತುಲ ರಸ್ತೆ, ಆ ರಸ್ತೆಯಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಬೈಕ್ ರ್ಯಾಲಿಯನ್ನು ಮಾಡಿ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ಯೋಜನೆಗಳನ್ನು ಸಿದ್ಧಪಡಿಸೋಕ್ಕೋಸ್ಕರವಾಗಿ 28ನೇ ತಾರೀಕು ನಾವು ಸಭೆಯನ್ನು ಕರೆದಿದ್ದೇವೆ. ದಯಮಾಡಿ ಆ ಸಭೆಗೆ ಸಾರ್ವಜನಿಕರಲ್ಲಿ ಬನ್ನಿ, ಆ ಸಭೆಯನ್ನು ಯಶಸ್ವಿಗೊಳಿಸಿ. ನಿಮ್ಮ ಜೊತೆಲಿ ನಾವೆಲ್ಲರೂ ಸಹ ಇರ್ತೇವೆ. ನಮ್ಮ ಮುಂದಿನ ಕಾರ್ಯಕ್ರಮ ಹೋಯ್ತಾ ಹೋಯ್ತಾ ನಮಗೆ ಗೊತ್ತಾಗುತ್ತೆ ಏನು ಭ್ರಷ್ಟಾಚಾರಿಗಳ ಹಠಾವೋ ಶ್ರೀಸಾಮಾನ್ಯನ ಬಚಾವೋ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹಮ್ಮಿಕೊಂಡಿದ್ದೀವಿ.
ಆ ಒಂದು ಹೋರಾಟಕ್ಕೂ ಸಹ ನಿಮ್ಮ ಸಹಕಾರ ಇರಲಿ ಅಂತೇಳಿ ನಾವು ನಿಮ್ಮನ್ನು ಮತ್ತೆ ಮನವಿಯನ್ನು ಮಾಡ್ಕೋತೇವೆ. ನೀವೆಲ್ಲರೂ ಸಹ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತೇಳಿ ಸಾರ್ವಜನಿಕರಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ತೇನೆ.
ನೀವೇ ಹೇಳ್ದಾಗೆ 10 ಲಕ್ಷ ಒಂದು.
ಕಿಲೋಮೀಟ್ರು ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಅಷ್ಟೇ ಸಿಟಿ, 6-7 ಕಿಲೋಮೀಟ್ರು. ಇನ್ನೇನು ಅಂತ ಏನೋ ತುಂಬ ದೊಡ್ಡ ಮಟ್ಟದಲ್ಲಿ ಸಿಟಿ ಡೆವಲಪ್ಮೆಂಟ್ ಆಗಿಲ್ಲ. ಬೇಕಾದಷ್ಟು ಎಕರೆ, ನೂರಾರು ಎಕರೆ ಜಾಗಗಳು ಬಾಕಿ ಉಳಿದಿದೆ. ಆ ಜಾಗಗಳನ್ನು ನೀವು ಒತ್ತುವರಿ ಮಾಡ್ತಾ ಇದ್ದೀರಿ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಹೆಂಗೆ ಅಕ್ರಮ ದಂಧೆಗಳನ್ನ ಮಾಡ್ತಾರೆ ಮೂಡದಲ್ಲಿ ಅನ್ನೋದಾದರೆ, ನಾಚನಹಳ್ಳಿ ಪಾಳ್ಯ, ಕೊಪ್ಪಲೂರು, ಆಮೇಲೆ JP ನಗರ ಈ ಸೈಡ್ ಸರೌಂಡಿಂಗ್ಸಲ್ಲಿ ಹೋಗ್ತಕ್ಕಂಥ ಜಮೀನುಗಳು ಏನು ಈಗ ಮೂಡಕ್ಕೆ ಸ್ವಾಧೀನ ಭೂ ಸ್ವಾಧೀನ ಪ್ರಕ್ರಿಯೆ ಹೊರಡಿಸ್ತಾರೆ. ಆ ನಿವೇಶನಗಳಿಗೆ ಬದಲಿ ನಿವೇಶನಗಳನ್ನು ಕೊಡಬೇಕು ಅಂತೇಳಿ ಒಂದು ರೂಲ್ ಇದೆ. ಆ ಬದಲಿ ನಿವೇಶನ ಅಲ್ಲೆಷ್ಟು ನಡೀತದೆ? 35 ಲಕ್ಷ, 40 ಲಕ್ಷ ನಡೀತದೆ ಒಂದು 60-40 ಸೈಟು. ಯಾರೋ ಮೀಡಿಯೇಟರ್ನ ಕ್ರಿಯೇಟ್ ಮಾಡೋದು, ಮೀಡಿಯೇಟರ್ ಬಂದು ಇಲ್ಲಿ ಮೂಡ ಚೇರ್ಮನ್ ಹತ್ರ ಮಾತುಕತೆ ಆಡೋದು, ಚೇರ್ಮನ್ ಮತ್ತು ಕಮಿಷನ್ ಹತ್ರ ಮಾತುಕತೆ ಆಡೋದು, ವ್ಯವಹಾರ ಕುದುರಿಸ್ಕೊಳ್ಳೋದು, ಕುದುರಿಸಿ ವಿಜಯನಗರ ಫೋರ್ ಸ್ಟೇಜಲ್ಲೋ, ವಿಜಯನಗರ ಥರ್ಡ್ ಸ್ಟೇಜಲ್ಲೋ, ಇಲ್ಲ ನಮ್ಮ ಇಲ್ಲಿ ಶಾರದಾದೇವಿನಗರ ಸೈಡ್ ಸರೌಂಡಿಂಗ್ಸಲ್ಲೋ ಇಲ್ಲಿ ಸೈಟ್ಗಳನ್ನು ಕೊಡ್ತಕ್ಕಂಥದ್ದು ಆಗ್ತಾ ಇದೆ. ಒಂದು ಸೈಟ್ ಇಲ್ಲಿ ಎಷ್ಟಾಗುತ್ತೆ? 1.5 ಕೋಟಿ, 2 ಕೋಟಿ ನಡೀತಾ ಇದೆ 60-40. ಅಲ್ಲ ಎಷ್ಟಾಗುತ್ತೆ? 40 ಲಕ್ಷ ನಡೀತದೆ ಒಂದು 60-40. ಇಂಥ ಒಂದು ದಂಧೆಗಳನ್ನು ಬಿಟ್ಟು ನೀವು ಪ್ರಾಮಾಣಿಕವಾಗಿ ಹೋರಾಟಗಳನ್ನು ಮಾಡೋದಾದರೆ, ಈ ಒಂದು ನೀವು 60-40 ಎಲ್ಲ ಪಾಪ ಜನಗಳಿಗೆ ಬೇಕಾಗಿರ್ತಕ್ಕಂಥ ಒಂದು 29 ಸೈಟ್ನ ಕೇಳ್ತಾರೆ ಅವರು. 29 ಸೈಟ್ ಕೊಟ್ಟರೆ ಸಾಕು, ಅವರು ನೆಮ್ಮದಿಯಾಗಿ ವಾಸ ಮಾಡ್ತಕ್ಕಂಥದ್ದಾಗುತ್ತೆ. ಹಂಗಾಗಿ ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಕ್ಕಂಥ ಒಂದು ಏನೋ ಪ್ರಯತ್ನಕ್ಕೆ ಮುಂದಾಗ್ಬೋದು. ಆ ಆ.